ಇದು ಮಾಡ್ಲಿ, ಬೇಕಾದ್ದು ಕೊಟ್ರೇನೆ ನನಗೆ ಮನಸ್ಸಿಗೆ ಸಂತೋಷಪ್ಪ ಅಂತ ಅವ್ರ ತಂದೆ ತಾಯಿನೇ ಹೇಳಿದ್ರು.
ಓಟಿಗಾಗಿ ಇದೆಲ್ಲ ನಾಟಕಗಳು ಮಾಡ್ತಾ ಇದ್ದಾರೆ.
ಕೊಲೆ ಮಾಡಿರ್ತಕ್ಕಂಥ ಪಾಪಿಗೆ ಗಲ್ಲು ಶಿಕ್ಷೆ, ಕೊಲೆಗಡಕ ಪಾಪಿಗೆ ಗಲ್ಲು ಶಿಕ್ಷೆ, ಕೊಲೆಗಡಕನ ಪರವಾಗಿ ಹೇಳಿಕೆ ನೀಡುವಂತ ಮುಖ್ಯಮಂತ್ರಿಗಳಿಗೆ, ಕೊಲೆಗಡಕನ ಪರವಾಗಿ ಹೇಳಿಕೆ ನೀಡುವಂತ ಗೃಹ ಮಂತ್ರಿಗಳಿಗೆ, ಕೊಲೆಗಡಕನಿಗೆ ಗಲ್ಲು ಶಿಕ್ಷೆ, ನೇಹಾಳನ್ನು ಕೊಲೆ ಮಾಡಿರ್ತಕ್ಕಂಥ ಕೊಲೆಗಡಕನಿಗೆ ಎನ್ಕೌಂಟರ್ ಆಗಲೇಬೇಕು. ಕೊಲೆಗಡಕನಿಗೆ ಗಲ್ಲು ಶಿಕ್ಷೆ, ಪಾಪಿ ಕೊಲೆಗಡಕನಿಗೆ ಗಲ್ಲು ಶಿಕ್ಷೆ.
ಮೂಲಕ ಹಿಂದೂ ಸಮಾಜದ ವಿರುದ್ಧ ಯುದ್ಧವನ್ನು ಸಾರಿರುವ ಮತಾಂಧ ತಲಿಬಾನಿ ಮನಸ್ಥಿತಿಯ ಮುಸ್ಲಿಂ ಸಂಘಟನೆಗಳು, ಜಾಮತ್ಗಳು ದೇಶಾದ್ಯಂತ ಅನೇಕ ರೀತಿಯ ಜಿಹಾದ್ ಕೃತ್ಯಗಳನ್ನು ಎಸಗುತ್ತಿದ್ದಾರೆ. ಹಿಂದೂ ಯುವತಿಯರನ್ನು ಪ್ರೀತಿಯ ಹೆಸರಿನಲ್ಲಿ ಮೋಸಗೊಳಿಸಿ ಇಸ್ಲಾಂಗೆ ಮತಾಂತರ ಮಾಡುವ ಮೂಲಕ ಮುಸ್ಲಿಂ ಜನಸಂಖ್ಯೆ ಹೆಚ್ಚಿಸುವ ಕುತಂತ್ರ ಜಾಲವೇ ಲವ್ ಜಿಹಾದ್ಗೆ ಈ ಹೆಸರಿನ ಜಿಹಾದಿ ಕೃತ್ಯ ಆಗಿದೆ. ರಾಜ್ಯಾದ್ಯಂತ ಕಳೆದ ಕೆಲವು ವರ್ಷಗಳಲ್ಲಿ ಲವ್ ಹೆಸರಿನಲ್ಲಿ ಮತಾಂಧ ಮುಸ್ಲಿಂ ಜಿಹಾದಿಗಳಿಂದ ನಡೆದ ಅನೇಕ ಬರ್ಬರ ಹತ್ಯೆ, ನೂರಾರು ಯುವತಿಯರ ಕೊಲೆ ಯತ್ನ, ಸಾವಿರಾರು ಹಿಂದೂ ಯುವತಿಯರು ಅಪಹರಣ ಮತ್ತು ಲಕ್ಷಾಂತರ ಯುವತಿಯರಿಗೆ ಕಿರುಕುಳ, ಬ್ಲಾಕ್ ಮೇಲ್ ಘಟನೆಗಳು ನಡೆದರೂ ಈ ಮತಾಂಧರಿಗೆ ಜಿಹಾದ್ನ ಅಫೀಂ ಬೋಧಿಸುತ್ತಿರುವ ಮತಾಂಧ ಮಸೀದ್ ಧರ್ಮಸ್ಥಳಗಳು ಗುರುತಿಸಿ ಅದಕ್ಕೆ ಕಡಿವಾಣ ಹಾಕಲು ಆಡಳಿತದ ಒಂದು ಕಾನೂನು ಕೂಡ ತಂದಿಲ್ಲ. ಅದಲ್ಲದೆ ಇಷ್ಟೆಲ್ಲ ನಡೆಯುತ್ತಿದ್ದರೂ ಲವ್ ಜಿಹಾದ್ ಕುರಿತು ಒಂದು ಸಮಗ್ರ ತನಿಖೆಯನ್ನು ನಡೆಸದಿರುವುದು ಅಧಿಕಾರದಲ್ಲಿರುವವರು ಹಿಂದೂ ಮಹಿಳೆಯರ ರಕ್ಷಣೆಗೆ ತೋರುತ್ತಿರುವ ನಿರ್ಲಕ್ಷ್ಯ ಮತ್ತು ಕುತ್ಸಿತ ರಾಜಕಾರಣಕ್ಕಾಗಿ ಮತಾಂಧ ಜಿಹಾದಿಗಳಿಗೆ ಕೈ ಜೋಡಿಸಿರುವುದು ಸ್ಪಷ್ಟವಾಗಿ ಕಾಣುತ್ತದೆ.
ಮೊನ್ನೆ ನಡೆದಿರ್ತಕ್ಕಂಥ ಹುಬ್ಬಳ್ಳಿ ಮಹಾನಗರದಲ್ಲಿ ನಿರಂಜನ್ ಹಿರೇಮಠ ಅವರ ಏಕೈಕ ಸುಪುತ್ರಿ ನೇಹಾ ಹಿರೇಮಠ ಅವಳ ಕಗ್ಗೊಲೆ ಖಂಡಿಸಿ ನಾವೆಲ್ಲರೂ ಕೂಡ ಬೀದಿಗಿಳಿತಾ ಇದ್ದೀವಿ. ಈ ಥರದ ಘಟನೆ ಮೊದಲನೇದಲ್ಲ, ಭಾಳಷ್ಟು ನಡ್ಕೊಂಡು ಬಂದಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವಾಗಿರ್ತೈತಿ ಇಂಥ ದುರ್ಘಟನೆಗಳು ಆಗ್ತಾನೇ ಇರ್ತವೆ. ಇದು ಆಗಬಾರ್ದು ಅಂದರೆ ಕಾನೂನು ತಿದ್ದುಪಡಿ ಆಗಬೇಕಾಗಿದೆ. ಎಲ್ಲ ಜನರು ಏನು ಹೇಳ್ತಾರೆ, ಈ ಘಟನೆ ಏನಾದರೂ ಉತ್ತರ ಪ್ರದೇಶದಲ್ಲಿ ನಡೆದಿದ್ರೆ ತಕ್ಷಣ ಅವನಿಗೆ ಎನ್ಕೌಂಟ್ರ್ ಮಾಡ್ತಿದ್ರು ಅಂತೇಳಿ.
ಈ ಎನ್ಕೌಂಟ್ರ್ ಕಾನೂನಾತ್ಮಕವಾಗಿ ನಡಿಬೇಕಂತೇನಿಲ್ಲ. ಆಗಲೇ ಹೈದರಾಬಾದಲ್ಲಿ ಒಬ್ಬ ಪೊಲೀಸರು ಮಾನವೀಯತೆ ದೃಷ್ಟಿಯಿಂದ ಅವ್ರನ್ನ ಕಾಡಿಗೆ ಕರ್ಕೊಂಡೋಗಿ ಎನ್ಕೌಂಟ್ರ್ ಮಾಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಉತ್ತರ ಪ್ರದೇಶದಲ್ಲಿ ಉದಾಹರಣೆಗಳಿದ್ದಾವೆ, ಇಲ್ಲಿ ಕೂಡ ಉದಾಹರಣೆಗಳಿದ್ದಾವೆ. ಅದಕ್ಕೆ ಕಾನೂನು ಬದಲಾವಣೆ ಆಗಬೇಕು. ಅವನಿಗೆ ಗಲ್ಲಿಗೇರಿಸ್ರಿ ಅಂತಂದರೆ ಸಾಕಷ್ಟು ದಿನಗಳು ಹೋಗ್ತವೆ, ವಾದ ವಿವಾದಗಳಾಗ್ತವೆ, ದಿನಗಳು ಕಳೀತವೆ, ಅದರಲ್ಲಿ ಅವನು ಬಚಾವಾಗ್ತಾನೆ. ಎನ್ಕೌಂಟ್ರ್ ಆಗಬೇಕು, ಇಲ್ಲಾಂದ್ರೆ ಜನರ ಕೈಲಿ ಅವನಿಗೆ ಸಿಗಿಸಿ ಚಿತ್ರಹಿಂಸೆ ಮಾಡಿ ಕೊಲೆ ಮಾಡಿದಾಗ ಮಾತ್ರ ಇಂಥ ದುರ್ಘಟನೆಗಳು ಯಾವ ಯುವಕರು ಮಾಡಲಿಕ್ಕೆ ಮುಂದೆ ಬರೋದಿಲ್ಲ. ಇವತ್ತೆಲ್ಲರೂ ಈ ದುರ್ಘಟನೆಗಳು ಮಾಡಲಿಕ್ಕೆ ಕಾರಣ ಏನಂತಂದರೆ, ಅರೆಸ್ಟ್ ಮಾಡ್ತಾರೆ, ಬಚಾವ್ ಮಾಡ್ತಾರೆ, ಅವನಿಗೆ ಜಾಮೀನು ಕೊಟ್ಟು ಬಿಡುಗಡೆ ಮಾಡ್ತಾರೆ, ರಾಜರೋಷವಾಗಿ ಆಳ್ತಾರೆ. ಇದನ್ನು ನೋಡಿರ್ತಕ್ಕಂಥ ಉಳಿದ ಯುವಕರು ಇಂಥ ದುರ್ಘಟನೆಗಳು ಮಾಡಲಿಕ್ಕೆ ಮನಸ್ಸು ಮಾಡ್ತಾರೆ. ಅದಕ್ಕೆ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯಗಳಲ್ಲಿ ಇಂಥ ಕೊಲೆ ಮಾಡ್ತಕ್ಕಂಥ ಕೊಲೆಗಡಕರಿಗೆ ಕಠಿಣವಾಗಿರ್ತಕ್ಕಂಥ ಕ್ರೂರವಾದ ಶಿಕ್ಷೆಯನ್ನು ಕೊಡೋದ್ರ ಮೂಲಕ ಒಂದು ಜಾಗೃತಿ ಮೂಡಿಸ್ಬೇಕು ಅಂತ ಹೇಳಿ, ಆ ಹೆಣ್ಮಗಳಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕಂದ್ರೆ, ಆ ಕುಟುಂಬಕ್ಕೆ ಆತ್ಮಕ್ಕೆ ಶಾಂತಿ ಸಿಗಬೇಕಂದ್ರೆ, ರಾಜ್ಯದ ಮತ್ತು ಭಾರತ ದೇಶದ ಜನರಿಗೆ ಕಾನೂನು ಮೇಲೆ ವಿಶ್ವಾಸ ಬರಬೇಕಂದ್ರೆ ಅವನಿಗೆ ತಕ್ಷಣ ಎನ್ಕೌಂಟ್ರ್ ಮಾಡುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ನೇಹಾ ಹಿರೇಮಠರವರ ಕೊಲೆ ಕಾಲೇಜಿನ ಕ್ಯಾಂಪಸ್ನಲ್ಲಾಗಿದೆ. ಆ ವಿದ್ಯಾರ್ಥಿನಿ ಪರೀಕ್ಷೆ ಬರೀಕೆ ಒಳಗೋದಾಗ ವಿದ್ಯಾರ್ಥಿಗಳು ಅಲ್ಲದೆ ಇರೋರ್ನ ಒಳಗಡೆ ಬಿಡೋದಿಲ್ಲ. ಕೊಲೆಗಡಕ ಒಳಗಡೆ ಹೋಗಿ 3 ಗಂಟೆ ಅವತಿತ್ಕೊಂಡು ಆಕೆಯನ್ನ 11 ಬಾರಿ ಚಾಕುವಿನಿಂದ ತಿವಿದು ಸಾಯಿಸಿದ್ದಾನಂತ ಹೇಳಿದ್ರೆ ಅಲ್ಲಿ ಪೊಲೀಸ್ ವೈಫಲ್ಯ ಆಗಿದೆ, ಕಾಲೇಜ್ ಆಡಳಿತ ಮಂಡಳಿಯವರ ವೈಫಲ್ಯ ಆಗಿದೆ. ಕಳೆದ 2 ವರ್ಷಗಳಿಂದ ಆ ವಿದ್ಯಾರ್ಥಿನಿಗೆ ಅವರು ಕಿರುಕುಳ ಕೊಡ್ತಾ ಇದ್ರು ಕೂಡ ಕೆಲವರು ಅದನ್ನ ಲವ್ ಲವ್ ಅನ್ನುವಂತ ಅರ್ಥ ಕೊಡ್ತಾ ಇರುವಂತದ್ದು ಖಂಡನೀಯ. ಯಾವುದೇ ವ್ಯಕ್ತಿ ಒಬ್ಬ ವಿದ್ಯಾರ್ಥಿನಿ ತನ್ನ ಅಸಮ್ಮತಿ ಸೂಚಿಸಿದ್ರೆ ಅದು ಲೈಂಗಿಕ ಕಿರುಕುಳ ಆಗ್ತದೆ. ಅವನ ಮೇಲೆ ಈಗಾಗಲೇ ಲೈಂಗಿಕ ಕಿರುಕುಳ ಕೇಸ್ ಹಾಕಿದ್ರೆ ಇವತ್ತು ಕೊಲೆ ನಡೀತಿರ್ಲಿಲ್ಲ. ಕೊಲೆಗಾರನ ಬಂಧಿಸಿ ಅವನಿಗೆ ಗಲ್ಲು ಶಿಕ್ಷೆ ಮಾಡಿಸುವಂತ ಸರ್ಕಾರ ಒಂದು ದಿನದಲ್ಲೇನೆ ಅಲ್ಲಿ ಏನೋ ಬೇರೆ ಅವ್ರದ್ದು ವೈಯಕ್ತಿಕ ಕಾರಣ ಇತ್ತು ಅಂತೇಳಿ ಮುಖ್ಯಮಂತ್ರಿಗಳು ಹೇಳ್ತಾರೆ, ಹೋಮ್ ಮಿನಿಸ್ಟರ್ ಕೂಡ ಅದು ಲವ್ ಇತ್ತು ಅನ್ನುವಂತ ತಪ್ಪು ಕಲ್ಪನೆ ಮಾತನ್ನು ಹೇಳ್ತಾನೆ. ಅದನ್ನ ಸ್ವಂತ ಕೊಲೆಯಾಗಿರ್ತಕ್ಕಂಥ ವಿದ್ಯಾರ್ಥಿನ ತಂದೆನೇ ಖಂಡನೆ ಮಾಡಿದ್ದಾನೆ, ಅದೇ ಪಕ್ಷದ ಕಾರ್ಪೊರೇಟರ್ ಅವರು. ಆದ್ದರಿಂದ ಕೊಲೆಗಡಕನಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕಂತೇಳಿ ಎಲ್ಲರ ಒತ್ತಾಯ.
ಜೈ ಶ್ರೀರಾಮ್.
ಕರ್ನಾಟಕದಲ್ಲಿ ಈಗಿರುವಂತಹ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮಾನರ ತುಷ್ಟೀಕರಣೆ ಮಿತಿಮೀರಿ ಹೋಗಿದೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಕಳೆದ 10 ತಿಂಗಳಿಂದ ನಡೆದಿರುವಂತಹ ಕೆಲವೊಂದು ಘಟನೆಗಳನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಅದು ಏನು ಅಂತಂದ್ರೆ, ಈಗ ಇತ್ತೀಚಿನ ದಿನಗಳಲ್ಲಿನೇ ಟೆರರಿಸ್ಟ್ ಆಕ್ಟಿವಿಟೀಸು ಚಿಗುರಿಡ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಮೊನ್ನೆ ನಡೆದಿರ್ತಕ್ಕಂಥ ಬಾಂಬ್ ಸ್ಫೋಟ.
ಅದಕ್ಕನ್ನ ಮುಂಚೆ ಹನುಮಾನ್ ಚಾಲೀಸ್ ಓದುವಂಥವರ ಮೇಲೆ, ಹಿಂದೂಗಳ ಮೇಲೆ ದಬ್ಬಾಳಿಕ. ಮತ್ತೆ ಅದರ ನಂತರ ಮೊನ್ನೆ ರಾಮನವಮಿ ದಿನ ಜೈ ಶ್ರೀರಾಮ್ ಅಂತ ಘೋಷಣೆ ಹಾಕುವಂತ ಹಿಂದೂ ಕಾರ್ಯಕರ್ತರ ಮೇಲೆ ದೌರ್ಜನ್ಯ. ಏನು ಅಂತಂದ್ರೆ ಅಲ್ಲಾಹೋ ಅಕ್ಬರ್ ಬಿಟ್ರೆ ಇನ್ನು ಕರ್ನಾಟಕದಲ್ಲಿ ಬೇರೆ ಶಬ್ದನೇ ಕೇಳಬಾರದು ಅನ್ನೋ ರೀತಿಯಲ್ಲಿ ವರ್ತನೆ ಮಾಡಿರುವಂಥದ್ದು. ಈಗ ನಿನ್ನೆ ನಡೆದಿರ್ತಕ್ಕಂಥ ನೇಹಾ ಅವರ ಹತ್ಯೆ, ಇದನ್ನ ಟೆರರಿಸ್ಟ್ ಆಕ್ಟಿವಿಟೀಸ್ ಇಲ್ಲ ಅನ್ನೋದನ್ನ ಮತ್ತೆ ಏನಂತ ಓಲೈಕೆ ಮಾಡಬೇಕು ಅನ್ನೋದು ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ಮಾಡ್ತಾ ಇರುವಂತ ಕೃತ್ಯ ಒಂದೊಂದೇ ನೋಡಿದ್ರೆ ಇವತ್ತು ಹಿಂದೂ ಸಮಾಜ ರಸ್ತೆ ಕಿಳಿಬೇಕು ಅನ್ನೋ ಪರಿಸ್ಥಿತಿ ತಂದಿರ್ತಕ್ಕಂಥದ್ದು ಯಾರು ಅಂತಂದ್ರೆ ಈಗಿರುವಂತ ಮುಖ್ಯಮಂತ್ರಿಗಳು. ಹಿಂದೂಗಳಿಗೆ ರಕ್ಷಣೆ ಇಲ್ಲದಂಗೆ ಆಗ್ಬಿಟ್ಟಿದೆ. ಅಂದ್ರೆ ತಮ್ಮ ರಕ್ಷಣೆ ತಾವು ಮಾಡಿಕೊಳ್ಳೋದಕ್ಕಾಗಿ ರಸ್ತೆಗೆ ಬರುವ ಸಂದರ್ಭದಲ್ಲಿ ಆಗುವಂತ ಅನಾಹುತಿ ಕಾರಣ ಯಾರು ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಅಂತೇಳಿ ಹಿಂದೂ ಜಾಗರಣ ವೇದಿಕೆಯಿಂದ ಒಂದು ಎಚ್ಚರಿಕೆಯನ್ನು ನೀಡೋದಕ್ಕೆ ಇಷ್ಟಪಡ್ತಾ ಇದ್ದೀವಿ.